ಯಪ್ಪ ನನ್ ಮಗನ,
ಯಾರು ಯಾರು?
ನಾನ್ ಮಗನ ಸಾರಾಯಿ ತಾಯವ್ವ. ನೀನ್ ಹಿಡಿದ ಗ್ಲಾಸ್ನಾಗ ಕಾಣಕತ್ತೀನಿ, ಚಂದಾಗಿ ಕಣ್ ತೆಗೆದ್ ನೋಡ್ ಮಗನ.
ಯವ್ವ ಹೇಳ್ದೆ ಯವ್ವ.
ಯಪ್ಪ ನನ್ ಪ್ರೀತಿ ಮಗನ, ನಾ ಇದುವರೆಗೂ ಯಾರಿಗೂ ಕಣ್ಣಿಗೆ ಹಚ್ಚಿಲ್ಲ. ನೀವ ದಾರಿ ತಪ್ತೀರಿ, ಕಣ್ ಪೂರ್ತಿ ಕುಡಿತೀರಿ, ಕಕ್ಕೋತೀರಿ, ಎಲ್ಲಿ ಬೇಕಲ್ಲಿ ಚಟ್ ಚಲ್ತೀರಿ.
ಅಲ್ಲಿ ಕಳ್ಳು ಕುಡಿಯಾಕತ್ತು ಹೊತ್ನ್ಯಾಗ ತಾಯಿಯ ಹಾಲು ಅಮೃತ ಆಗಬೇಕು, ವಿಷ ಆದ್ರೆ ಹೆಂಗೆ?
ಮಕ್ಕಳ, ತಾಯಿ ಹಾಲು ಮಕ್ಕಳಿಗೆ ಅಮೃತನ, ಅತಿ ಆದ್ರೆ ವಿಷ ಆಕತಿ. ಅದೇ ರೀತಿ ಯಾವುದೇ ಪದಾರ್ಥ ಹೆಚ್ಚಾಗ್ಬಾರ್ದು, ಹೌದಿಲ್ಲ?
ಏ ಕರೆ ಬಿಡದೆ, ನೀವು ಹೇಳೋದು ಕರೆ.
ಏನ್ ಮಾಡಕತ್ತಿ ನೀನು? ನಾನು ನಿಮ್ಮವ್ವ, ನಾನು ನಿನಗ ಸಿಗ್ತೇನಿಲ್ಲ ಅಂತ ಹೇಳಿ ಒಂದು ಮುಂಜಾನೆ ಆಗತ್ತೀನಿ. ಬೆಳಗ್ಗೆಯಿಂದ ನೋಡಾಕತ್ತೀನಿ, ನಾನು ಸಿಗ್ತೇನೋ ಇಲ್ಲ ಅಂತ ಚಟ್ಪಡ್ಸಕತ್ತೀಯಲ್ಲ ಯಪ್ಪ.
ಹೌದು ಬಿಡುವೆ.
ಯಪ್ಪ ನನ್ ಮಗನ, ನೀನು ತಿಳುವಳಿಕೆ ಕುಡುಕದಿದಿ, ಪ್ರಬುದ್ಧ ಕುಡುಕದಿದಿ. ಸಮಾಜದಾಗ ನಿನಗ ದೊಡ್ಡ ಮರ್ಯಾದೆ ಐತಿ, ನಿನಕ್ಕಿಂತ ದೊಡ್ಡ ಮರ್ಯಾದೆ ನನಗೂ ಐತಿ.
ಏ ಕರೆ ಯವ್ವ.
ನನ್ ಮಕ್ಕಳ, ನಾನು ಬಡವ ಶ್ರೀಮಂತ ಅಂತ ಭೇದ ಭಾವ ಮಾಡಿಲ್ಲ, ದಾರಿನೂ ತಪ್ಸಿಲ್ಲ. ನೀವ ಕುಡಿದು ದಾರಿ ತಪ್ತೀರಿ. ನಾನು ಈ ಭೂಮಿನ ಬಿಟ್ಟು ಹೋಗ್ತೀನಿ ಅಂತಂದ್ರ ಮತ್ತ ನೀವೆಲ್ಲ ನನ್ನ ತಪಸ್ಸು ಮಾಡಿ ಕರಿತೀರಿ.
ಯವ್ವ ನನ್ನ ತಪ್ಪಾಗ್ಬೆ.
ಮಕ್ಕಳ, ಈ ನಿಮ್ಮವ್ವನ್ನ ದಿನಾ ಬಿಟ್ಟಿರೋದು ನೀವೆಲ್ಲ ಕಲಿಬೇಕ್ರಪ್ಪ ಮಕ್ಕಳ. ಅಂದ್ರ ಸಮಾಜದಾಗ ನಿಮಗೂ ಒಂದು ಮರ್ಯಾದೆ, ನನಗೂ ಒಂದು ಮರ್ಯಾದೆ. ನೀವೆಲ್ಲ ಪ್ರಬುದ್ಧ ಕುಡುಕ್ರದಿರಿ. ಪ್ರಬುದ್ಧ ಕುಡುಕರಾಗಿ ನನ್ನ ಹೊಟ್ಯಾಗ ಹುಟ್ಟಿ ನನ್ನ ಜೀವ ಹಿಂಡ್ಬೇಡ್ರಪ್ಪ ಮಕ್ಕಳ. ಸಮಾಧಾನ ಮಾಡ್ಕೊರಪ್ಪ. ಎರಡು ದಿನ ಅಷ್ಟ ನನ್ನ ಬಂಧಿಸಿಟ್ಟಾರ, ನಾ ಮತ್ ಹೊರಗ್ ಬರ್ತೀನಿ. ನಾ ಇಲ್ಲ ಅಂದ್ರ ನಿಮ್ ಜೀವನಾನೇ ಇಲ್ಲ. ನಡೀತಿದನ ಮತ್ತೆ?
ಏ ಕರೆ ಯವ್ವ, ನೀರಿರ್ಲಿಲ್ಲ ಅಂದ್ರೆ ಹೇಗೆ?
ನಾ ಬರ್ಲೆ ಮಗನ ಹಂಗಿದ್ರ?
ಆ ಹೋಗಿ ಬರ್ತಿ ಅದೇ.
ಮುಂಜಾಲಿಂದ ಬಾಳ ಅನ್ಬಾಕತ್ತಿದ್ದಪ್ಪ ಮಗನ ನನ್ನ ಹೆಸರು ಮೇಲೆ. ಅದನ್ನ ನೋಡ್ಲಾರ್ದನ ಬಂದೆ ನೋಡು. ಯಾಕಂದ್ರ ನೀನು ಭಾಳ ತಿಳುವಳಿಕಿದ್ದವ, ನನ್ನ ಹೆಸರು ಉಳಿಸ್ತಾವ ಅಂತ ಬಂದೆ ನೋಡು. ಭೂಮಿ ತುಂಬಾ ನನ್ನ ಮಕ್ಕಳು ಭಾಳ ಮಂದಿ ಅದಾರ ಮಗನ. ನೀನ್ ಅಣ್ತಂಬ್ರು ಹೇ, ಅವ್ರ ಯಾರ ಕರ್ಕೊಂಡು ಹೋಗುದಿಲ್ಪ.
ಏ ನಿನ್ನೆ ನಿನ್ನೆ ಅವರು ನಿನ್ನ ಪಾರ್ಸಲ್ ರೂಪದಾಗ ಕದ್ದು ಮುಚ್ಚಿ ನಿನ್ನ ಮನೆಗೆ ಕರ್ಕೊಂಡು ಹೋಗ್ಯಾರ. ಅವ್ರಿಗೆ ನೀನು ಆಶೀರ್ವಾದ ಮಾಡಿ ಮನೆಯಾಗಿದ್ದಾಗಿನೂ ಕಣ್ಮರೆಯಾಗಿ ಈಗ ನನ್ನ ಬಾಳ ಏನಾಗೈತಿ ನೋಡಿಲ್ಲೆ.
ಅದನ್ನ ಹೇಳಾಕ್ ಬಂದೇನೆಪ್ಪ, ಅವ್ರಿಗೆ ತಾಯಿ ಬಿಟ್ಟಿರಾಕ ಒಟ್ಟ ಮನಸ್ಸು ಬರುದಿಲ್ಲ. ಆದ್ರ ನಿನ್ನಂತವ ಬಿಟ್ಟಿರೋದು ಕಲಿಬೇಕು ಮಗನ. ನಿನ್ನ ಮನ್ಯಾಗ ನಾ ಕಣ್ಮರೆ ಆಗೇನೆ ಅಂತಂದ್ರ ನೀನ್ ಅದನ್ನ ಜೋಪಾನವಾಗಿ ನೋಡ್ಕೋಬೇಕಾಗಿದ್ದು ನಿನ್ನ ಧರ್ಮ, ಹೌದಿಲ್ಲೋ?
ಏ ಖರೆ ಬಿಡವೆ, ಮನ್ಯಾಗಿದ್ದ ನಿನ್ನ ನಾವು ಬಹಳ ಚಂದಾಗಿ ಕಾಯ್ಕೋಬೇಕಾಗಿತ್ತು ನಿನ್ನ. ಆ ಇದನ್ನ ಹೇಳಕ್ ನೀನು ಹೋಗಕ್ಕೆ ಬಾಕಿ ಇದ್ದಿ ನೋಡ್ ನನಗೀಗ.
ನಾ ಹೋಗ್ ಬರ್ತೇನೆಪ್ಪ.
ಆರಾಮ ಆರಾಮ. ಬರ್ರಿ ಕುಂದ್ರಿ.
ಮಲ್ಲೆ, ನೀ ಬಂದಿದ್ದು ಬಹಳ ಚಲೋ ಆತ್ ನೋಡು. ಹೆಂಗಿದ್ರು ನಾವೆಲ್ಲಾರು ಸೇರ್ಕೊಂಡೇವಿ, ಅಜ್ಜಿನ ಹೊಲಕ್ಕ ಬರೋಬ್ಬರಿ ಸ್ಕೆಚ್ ಹಾಕ್ಬಿಡ್ರಂತ. ಓಕೆ, ಆ ಬಂದ್ ರೊಕ್ಕದೊಳಗ ನಾವೆಲ್ಲಾರು ಸರಿ ಸಮನಾಗಿ ಹಂಚ್ಕೊಳ್ಳೋಣಂತ. ಮತ್ತ ಈ ಈ ಸುದ್ದಿನ ಸಾವಕ್ಕೆ ಒಟ್ಟ ಫೋನ್ ಹಚ್ಚಬೇಡ.
ಆಯ್ತು ಆಯ್ತು.
ಆಕಿ ಬಾಂಬೆದೊಳಗ ಫಸ್ಟ್ ಕ್ಲಾಸ್ ಸೆಟ್ಲ್ ಆಗ್ಯಾಳ.
ಅಕ್ಕ, ದುರಾಸೆ ಬ್ಯಾಡ್ವೆ ದುಬೈ ಮಾಮಾರ.
ಯಾರ ದುಬೈ ಮಾವ?
ಹೆಣನ ಎತ್ತಿನ ಬಾ ಇವತ್ತು ಹಂಗ ಏನು?
ಅಲ್ಲ ಮಗನ, ನನ್ ಮನೆ ಮುಂದೆ ಬಂದು ನನಗ ಸಿಗ್ನಲ್ ಕೊಡ್ತಿ? ಬಿಡಂಗಿಲ್ಲ ಇವತ್ ನೀನು, ಬಿಡಂಗಿಲ್ಲ ಇವತ್ ನೀನು.
ಅಕ್ಕರೆ, ಇಲ್ಲಿ ಬರೋರೆಲ್ಲ ಸಿಗ್ನಲ್ ಕೊಟ್ಟೆ ಬರ್ಬೇಕಲ್ರಿ ಒಳಗ.
ಅಂದ್ರ ಮಗನ ನನ್ನೇನ್ ಬ್ಯಾರೆ ತಿಳ್ಕೊಂಬಿಟ್ಟೆ ನೀನು? ಹಾ?
ಅಲ್ರಿ ಅಕ್ಕರೆ, ನನಗೆ ಸರಾಯಿ ಬೇಕಾಗಿತ್ರಿ. ಪಾಪದ ಪ್ರಾಣಿ ಒಂದು ಗುಟುಕು ಸರಾಯಿ ಕುಡಿದು ಸಾಯ್ತೀನಿ ಅಂತೇಳಿ ವಿಲ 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 ಒತ್ತಾಡಕತೈತಿ. ಅದ್ರ ಕರುಳು ಕೂತು ಬೆಂದು ಬೆಂಡೆಕಾಯಿ ಆಗ್ಯಾವ್ರಿ.
ಥು, ನೀನ ಕಳು ಕೂತು ಬೆಂಡಿಕಾಯಿ ಆಗ್ಯಾವ. ಅದೇ ಆಗುದು ಪಾಪದ ಪ್ರಾಣಿ. ಹೌದು, ನೀ ಯಾರು ಮರೆ? ಮೊದಲು ಟೈಮ್ ನೋಡತ್ತೀನಿ, ಫಸ್ಟ್ ಟೈಮ್. ಯಾರು ನೀನ?
ಇವ್ರ ನೋಡ್ರಿ, ಡ್ರಿಂಕ್ ಪೆಡ್ಲರ್ ಸರಾಯಿ ತರ್ಮ ಅಂತ ಅಂದ್ರೆ ದೇವತೆ ಇದ್ದಂಗೆ ಅಂತ ಅವರೇ ಹೇಳತ್ತೆ. ಇಲ್ಲ ಅಂದ್ರೆ ನೀವು ಗುಂಡಾ ಮಾತೆ ಹೋಗ್ತಾರಪ್ಪ, ನಮ್ಗೆ ಎಲ್ಲ ಬೇಕಾದ್ರೆ ಅಲ್ಲಿ ಹಾಗಾಗತ್ತೀರಿ. ಯವ್ವ.
ಓಹೋ, ಇವ್ರ ಇವ್ರು ನಮ್ ಬಾಳ ಸಿಗ್ನಲ್ ಕೊಡ್ತಾರ. ಅವ್ರ ಬಾಳ ಚಂದ ಕೊಡ್ತಾರ, ನಿನ್ನಂಗಲ್ಲ. ಯಾಕಡೆ ಯಾಕಡೆ ಸಿಗ್ನಲ್ ಕೊಟ್ಟು ಮರ್ಯಾದೆ ತೆಗಿತೇನೆ. ಫೋನ್ ಹಚ್ಕೊಡಿವ್ರು.
ನಾನು ದಕ್ಷಿಣಿ ಶಶಿಕಾಂತ.
ಅಯ್ಯೋ ನಿನ್ನ ಹೆಣ ಎತ್ಲಿ, ಮತ್ತೆ ಇಲ್ಲಿ ಬಂದ್ ಹೋಗ್ಕೊಂಡೇನಿ.
ಏ, ನಾನು ನಿನ್ನ ಉಸಾರಿಗೆ ಬರಲ್ಲ, ನಾನು ಮತ್ತೆ ಹೋಗ್ತೀನಿ.
ಬಂದ್ರ ಕೇಳೇ ನಾನೆ ಹಳೇದ ಆಗಿದ್ದ ಆಗ್ಬಿಟ್ಟೈತಿ. ಸರಳ ಜಗ ಕಲಿ ಮಾಡಂದೆ.
ಯಾರ ಅಕ್ಕ ಇವ್ರು? ಇವ್ರು ನೋಡಿದ್ರ ನಾ ಬರ್ಯಾಕತ್ತಿ ಸ್ಟೋರಿ ಒಳಗ ಇವ್ರಿಗೊಂದ್ ರೋಲ್ ಕೊಡ್ಬೇಕ ಅನ್ಸಾಕತ್ತೈತ್ ನೋಡ್ ನನಗ.
ಏ, ನಿನ್ ಕತ್ತಿ ಒಳಗ್ ನಾನೇ ಹೀರೋ ಇರಲಿಲ್ಲ.
ಹೌದು.
ಹಂಗಿದ್ದು ಈ ಕುಂಡ್ಲ ಶಶಿ ಇದ್ರ ಸೇರ್ಬಾ ಹೋಗ್ಬೇಡ. ಶೇರ್ಸಿದ ಈ ಕತ್ತಿ ಕ್ಯಾನ್ಸಲ್ ಮಾಡ, ಬೇರೆ ಕತ್ತಿ ಬರಿ.
ಹಂಗಲ್ಲ ಅಕ್ಕ, ನೀನು ಚಿಂತಿ ಮಾಡ್ಬೇಡ. ನಾ ಬರೀ ಸ್ಟೋರಿ ಒಳಗ ಇವನ ವಿಲ್ಲನ್ ಅದಾನ, ಕ್ಲೈಮ್ಯಾಕ್ಸ್ ಒಳಗ ಅವನ ನೀನ ಮರ್ಡರ್ ಮಾಡ್ತಿ ನೋಡು.
Really? Wow, good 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 story. ಏ ಶಶಿಕಾಂತ, ಹೇಳಕ್ ಕೇಳಿಸ್ಕೊಂಡಿಲ್ಲ. ಎಲ್ಲ ಜಾಗ ಖಾಲಿ ಮಾಡ.
ಪಾಪ ಚಂದ್ರಾಗನ ಹಂಗ ಅನ್ಬಾರ್ದಾಗಿತ್ತು. ಅವ ನನ್ನ ಬಗ್ಗೆ ಅದೇನ್ ಅನ್ಕೊಂಡು ಏನೋ. ಶರೇ ಸಂಬಂಧ ಅದ್ ಎಷ್ಟು ಕಷ್ಟ ಪಡತ್ತನೋ, ಅದೇನ್ ತ್ರಾಸ ತಗೋತನೋ, ಏನ್ ರಿಸ್ಕ್ ತಗೋತನೋ ಆ ದೇವ್ರಿಗ ಗೊತ್ತು. ಶರೇ ಚಟ ಬಾಳ ಹೊಲಸು. ಅವನ ಅವನ್ ಕಳ್ಳ ಕೂತಿರ್ಬೇಕ ಅವಂದು.
ಹ್ಮ್, ಕಳ್ಳ ಗುದ್ವಲ್ಯಾಕ ಮೀಟಿಂಗ್ ಮುಗೀತು, ಹೋಗು ನಡ್ರಿ.
ಬರ್ರಿ ಬರ್ರಿ.
ತಗೋ ಹಂಗಾರ.
ಹಲೋ, ಹೇಳ್ರಿ.
ನಿಮ್ ಸಿಗ್ನಲ್ ಮನೆ ಹಾಳಾಗ ನಿಮ್ ಸಿಗ್ನಲ್ ಕೇಳಿ ನಮ್ ಜೀವನೇ ಹೋಗೋದಿತ್ತಿಲ್ಲ. ಇವ್ ಕೈಯಾಗ ಸಿಕ್ಕಿ ನಾ ಸಿಗ್ನಲ್ ಬೇಕಾಗೈತ್ರಿ. ನೋಡ್ರಿ, ಮಾತಾಡ್ತಾರ ನೋಡಿ.
ಹಿಂಗ ಕೊಡು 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 ಕೊಡು.
ತಗೊಳ್ಳಿ.
ಹಲೋ ಸರ್, ನಾನ್ರಿ ಸರ್ಸು, ಸರಾಯಿ ಸರ್ಸು.
ಓ ಸರ್ಸು ಅವ್ರೆ, ಚಂದಾಗದೀರಿ?
ಸರ, ನಿಮ್ಮಂತ ಸಿಗ್ನಲ್ ಕೊಡೋದ್ರಿಂದ ನಾವ್ ಬದುಕಾಕತ್ತೀವ್ರಿ ಸರ.
ಏ ಒಳ್ಳೇದಾಗ್ಲಿ ಸರ್ಸಮ್ಮ, ನಿಮಗ ಒಳ್ಳೇದಾಗ್ಲಿ.
ಮತ್ತ ನೀವ್ ಯಾವ ಬರ್ತೀರಿ ಸಿಗ್ನಲ್ ಕೊಡಾಕ?
ಏ ಅವ ಸಿಗ್ನಲ್ ಕೊಡ್ಲಿಲ್ಲ ನಿಮ್ಗ?
ಇವ ಬ್ಯಾರೆ ಸಿಗ್ನಲ್ ಕೊಟ್ಟ ಇವ, ಅದಕ್ಕ ಕೊಟ್ಟೆ ಬಿಟ್ಟಿ ನೋಡ್ರಿ ಒಂದೆರಡು.
ಏ ನೀವು ನನ್ನ ಪಾಲಿನ ದೇವತೆ ಇದ್ದಂಗ ಸರ್ಸು ಅವ್ರೆ.
ಹಾ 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 ಅವ ಅಲ್ಲಿಂದ ಸಿಗ್ನಲ್ ಕೊಡಕ್ ಕೊಡಕತ್ತಾನ ಅಂತ ಕಾಣಿಸುತ್ತ.
ಸರ್, ನಿಮ್ ಬ್ರ್ಯಾಂಡ್ ಯಾವ್ದು ಗೊತ್ತಾತ್ರಿ ಸರ್? ನಿಮ್ದು ಸಿಗ್ನಲ್ ನಾ ಫೋನ್ನಾಗೂ ಕಂಡಿಡ್ತೇನೆ. ಈ ಲೈಟ್ ನೋಡ್ರಿ, ಹಣ ಎತ್ಲಿ ಏನೇನ್ ಸಿಗ್ನಲ್ ಕೊಟ್ಟು ನನ್ ಮರ್ಯಾದೆ ತೆಗಿತೈತಿ.
ಆ ಸದ್ಯ ಅದೇನಾರ ಇರ್ಲಿ, ಅದ್ ಹ್ಯಾಂಗಾರ ಇರ್ಲಿ, ಒಟ್ಟ ಕೊಟ್ಟು ಕಳ್ಸ್ರಿ. ಯಾಕಂದ್ರೆ ನಾನು ಬಹಳ ಕ್ರಿಟಿಕಲ್ ಕಂಡೀಷನ್ ಅದೇನೀಗ.
ಸರ್, ನಿಮ್ ನೋವು ನಮ್ಗೆ ಗೊತ್ತಾಕತ್ರಿ ಸರ್. ಸರ್, ನಿಮ್ ಪರಿಸ್ಥಿತಿ ನಮ್ಗೆ ಅರ್ಥ ಆಕತ್ರಿ ಸರ. ಅದ್ರಾಗ ಎರಡೆರಡು ದಿನ ಬಂದದವ್ರಿ ಬಾರ, ನಿಮಗಂತ ಮೂರ್ ದಿನ ಕಳ್ಸ್ಬಿಡ್ತೀನಿ ತಗೋರಿ, ತಲಿ ಕೆಡ್ಸ್ಕೊಬೇಡ್ರಿ ನೀವ. ಇದ್ಯಾರು ಗೊತ್ತದೆ ಇದು? ಸರ್, ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ ನೀವು.
ಏನ್ ಸೆಂಟಿಮೆಂಟು ಮಾರಾಯ, ಡ್ರಿಂಕ್ ಪೆಡ್ಲರ್ ಸರಾಯಿ ಸರ್ಸುವ ಕೂಡ ಸೆಂಟಿಮೆಂಟ್ ಇಂದ ಹೇಳಕತ್ತಾಳ. ನಮ್ಮ ಸಾಹೇಬ ಎದುರು ಪುಕ್ಕನವರು ಅಂದ್ರಿಲ್ಲ ಅವ.
ನನ್ನ ದುಃಖನ ಅರ್ಥ ಮಾಡ್ಕೊಂಡು ಇಂತಹ ಕಠಿಣ ಪರಿಸ್ಥಿತಿಗೆ ನೀವು ಸಹಾಯಕ್ಕೆ ಬರ ಬಂದ್ರಲ್ಲ, ನೀವು ಸಾಮಾನ್ಯರಲ್ಲ, ದೇವತಾ ಸ್ತ್ರೀ ನೀವು, ನನ್ನ ಪಾಲಿನ ದೇವತೆ ನೀವು. ನಿಮ್ಮ ತ್ಯಾಗ ಬಲಿದಾನವನ್ನ ಎಷ್ಟು ಕೊಂಡಾಡಿದ್ರು ಸಾಲದು ಸರಸಮ್ಮ, ಎಷ್ಟು ಕೊಂಡಾಡಿದ್ರು ಸಾಲದು.
ಎಂತ ಮಾತು ಎಂತ ಮಾತು ಮಾತಾಡಕತ್ತೀರಿ ಸರ, ದೊಡ್ಡ ಮಾತ್ರಿ ಇದು. ನಾವ್ ಮಾಡೋ ಉದ್ಯೋಗಕ್ಕ ಈಗ ಒಂದ್ ಕಳ ಬತ್ ನೋಡ್ರಿ, ಕಳಸ್ತೀನಿ ತಗೋರಿ ಸರ್.
ಉದ್ಯೋಗ ಅದು ಕಡೆನೆ ಆಪತ್ ಬಾಂಧವಿ ಈಕೆ.
ಇದಕ್ಕ ಮೂರ್ ದಿನ ಆಗಸ್ಟ್ ಪೌಚ್ ಕೊಟ್ ಕಳಸ್ತೀನ್ರಿ ನಿಮಗ. ಮೂರ್ ದಿನ ಮಧ್ಯಾಹ್ನ, ಮೂರ್ ದಿನ ರಾತ್ರಿ ಆಗಂಗ್ ಕೊಟ್ ಕಳಸ್ತೀನಿ ತಗೊಳ್ರಿ ಸರ್.
ಇರ್ಲಿ ಸರ, ನೋವು ಮಾಡ್ಕೋಬೇಡ್ರಿ ನೀವು. ಮತ್ತೆ ಯಾವಾಗ ಬರ್ತೀರಿ ಕಡೆ ಹೇಳ್ರಿ ಸಿಗ್ನಲ್ ಕೊಡಕ್. ಛೀ, ಭಾರಿ ಅದಿರಿಪ್ಪ ನೀವು.
ಈಗ ಏನು ಮಾರಾಯ, ಡ್ರಿಂಕ್ ಪೆಟ್ರೋಲ್ ಅದಾವು ಸಾರ ಸರ್ಸ ಮಾರಾಯ.
ಸರ, ನೀವು ಬುದ್ಧಿಗಡಿಗೆ ಬುದ್ಧಿ ಹೇಳ್ರಿ. ಇದ ಇವನ್ ಕೈಯಾಗ ಸರಾಯಂತ್ರ ಕೊಟ್ಟು ಕಳಿಸ್ತೀನ್ರಿ ನಾನು. ರಸ್ತಾ ತುಂಬಾ ಸಿಗ್ನಲ್ ಮಾಡ್ಕೊಂಡು ಹೋಗ್ಬೇಕ ಅವ್ನು. ನಾವ್ ನೋಡ್ರಿ ಸೀಸನ್ ಇದ್ದಾಗ ಅಷ್ಟ ದುಡ್ಕೊಳ್ಳೋರು. ಇವ ನೋಡಿದ್ರ ಕೆಟ್ಟ ಅಜ್ಞಾಡಿದಾನ್ರಿ ಹಾಟ್ಯ.
ಹಾ ಸರಿ ಸರ್ಸವ್ರ, ನೀವ್ ಹೇಳ್ದಂಗ ಆಗ್ಲಿ. ಆ ಅವ್ನ ಕೈಯಾಗ ಕೊಟ್ಟು ಕಳ್ಸ್ರಿ. ಹಂಗ ಅವಂಗ ಫೋನ್ ಕೊಡ್ರಿ ಅವನ್ ಕೈಯಾಗ.
ಸರಿ ಸರ್, ಕೊಡ್ತೀನಿ. ನೀವು ತಗೋ, ನಿಮ್ ಸರ್ ಮಾತಾಡ್ತಾರ, ಮಾತಾಡ.
ಸರ.
ಏ ಹಲೋ ಬಾಲರಾಜ, ನೀನು ಅಲ್ಲಿ ಸುತ್ತಮುತ್ತ ಯಾರು ಕೂಡ ಮಾತಾಡ್ತಕ್ಕದ್ದಲ್ಲ. ಯಾಕಂದ್ರ ಆಕಿಗೆ ಆಗದೆ ಇರೋರು ಬಹಳ ಮಂದಿರ್ತಾರಲ್ಲೇ. ಆ
ಹೌದು ಸರ.
ನಮ್ಮ ಕೆಟ್ಟ ಕಾಲಕ್ಕ ನಮ್ಮ ಪಾಲಿಗೆ ದೇವತೆಯಾಗಿ ಬಂದು ನಮಗ ದಾರಿ ದೀಪ ಆಗ್ಯಾಳ. ಆ ದಾರಿ ದೀಪ ಆಗಿರೋ ಆ ದೇವತೆಗೆ ನಮ್ಮಿಂದ ಏನಾರ ಆಗಿ ಆಕಿಗೆ ಏನಾರ ತೊಂದರೆ ಆದ್ರ ಆ ದೇವರು ಗ್ಯಾರಂಟಿ ನಮ್ಮನ್ನು ಮೆಚ್ಚುವುದಿಲ್ಲ. ಆ ದೇವಿ ಕೊಟ್ಟು ಕಳಿಸಿರುವ ತೀರ್ಥ ನಮ್ಮ ಮೈಗೆ ಹತ್ತುದಿಲ್ಲ, ತಿಳ್ಕೋ.
ಸರಿ ರೀ ಸರ, ಸರಿ ರೀ.
ಕೇಳಿಲ್ಲೇ, ಅಲ್ಲಿಂದ ನನ್ನ ಮನಿ ಮುಟ್ಟೋ ತನಕ ಯಾರು ಕೂಡ ಮಾತಾಡ್ತಕ್ಕದ್ದಲ್ಲ. ಬರೇ ಓನ್ಲಿ ಸಿಗ್ನಲ್, ನೆನಪಾತಿಲ್ಲ? ಓನ್ಲಿ ಸಿಗ್ನಲ್ ಮೇಲೆ ಮೇಂಟೈನ್ ಮಾಡ್ಕೊತ ಬರ್ಬೇಕು. ಕಟ್ ಮಾಡ.
ಸರಿ ಸರ್, ಬಂದು.
ಬಾರ್ಲ ಮಗನ, ಇನ್ನೊಂದ್ಸರ ನಮ್ಮ ಮನಿಗೆ ನಿನ್ ಐತಿ ನಿನ್ ಮಾರಿ ಹಬ್ಬ.
ಎದ್ದು ಹೋಗಿದ ಬರಬ್ಬರಿ ಗೊತ್ತೈತಿ ನಿನಗ.
ಏ ಅಕ್ಕ, ನಿನ್ನ ಲಗ್ನ ಆಕೇನಂತ ಹೇಳಿ ಲಗ್ನ ಪತ್ರ ಛಪ್ಸಿದ್ಮೇಲೆ ದುಬೈ ಕೊಡ್ ಹೋದ ಇವನಲ್ಲೇನ?
ಅದನ್ನ ಮತ್ತೆ ಯಾಕೆ ನೆನಪಿಸ್ತೀವ ನನಗೆ? ಇವನ ಅವ್ರು ಜೋಮಾರ.
ಮತ್ತ ಚಾನ್ಸ್ ಸಿಕ್ಕ ಸಿಗ್ಬೋದಂತ ಏನಾರ ಬಂದಾನೆ ನೀವು?
ಖರೆ ನೋಡ್ರೂಪ ನಿನ್ ಮಾತು, ಇವ್ನ ಬಿಡುದು ಬೇಡ, ಹೊರಗ ಹಾಕ್ತೀನಿ ನೋಡು.
ನನಗ ಆ ಚಾಕು ಸಿಗುವುದಿಲ್ಲ.
ತೆಗಿ ನೋಡ್, ಮೂರ್ ಅಕ್ಷರ ಇಷ್ಟ ಅಗಲ ಬಾಯ್ ಕಿಶಾಗ್ ನಿಂತ್ನೆ.
ಅಕ್ಕ, ಅವನು ಕೊಡ್ತೋನು ಯಾವ ಇರ್ತಾವ, ಅವಂಗೇನ ಅನ್ನಕ್ ಹೋಗ್ಬೇಡಿ. ನಮ್ಮ ಇದಕ್ಕ ನಡಕ್ ಬರಕ್ ಹೋಗ್ಬೇಡ ನೋಡಿನ.
ಆ ಬಾ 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 ಬಾ, ಹಿಂಗೈತೆ ನೀನು?
ನಮ್ಮ ಹುಬ್ಬಳ್ಳಿಯಿಂದ ದುಬೈ ಮಠ ಡೀಲ್ ಇರ್ತಾವ. ಇಲ್ಲಿ ಹುಬ್ಬಳ್ಳಿ ಬಂದಾಗ ನಮ್ಮ ಭೇಟಿ ಹೋಗ್ತಾರ.
ಆ ಬಾ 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 ಬಾ.
ಏ, ಅದ್ ಮಾಡ ಸುಮ್ಮನೆ ಯಾಕೆ ಹೇಳ್ತೀರಿ?
ಯಾಕ ಏನ ಅಳ್ಗುರ್ಕೈತವಾ ಇದು? ಏ, ಇದನ್ನೇನ್ ಸ್ಟೋರಿಗೆ ತಗೊಂತೀಯ? ಅಕ್ಕ, ಸ್ಟೋರಿಗೆ ಇವ ಬೇಡವಾ? ಏ, ಅಳ್ಬೇಡ, ಅಳ್ಬೇಡ, ನೀವು ಇರ್ತೀರಿ.
ಅಂತೂ ಸಾರಾಯಿ ಸರ್ಸವ್ವ ನಮ್ಮ ಕೈ ಹಿಡಿದ್ಲಿ ಇವತ್ತು. ಇನ್ನ ಅಕ್ಕಿ ಕೊಟ್ಟು ಕಳ್ಸಿದ ಪಾರ್ಸಲ್ ಮನಿ ಮುಟ್ಟೋ ತನಕ ಟೆನ್ಷನ್ ನೋಡು. ಈ ಬದಾಮ್ ರೇಜನೆ ಹಗರಿಲ್ಲಿವ, ಬಹಳ ಬದ್ಮಾಸ್ ಅದ ನಿವ. ಅಲ್ಲೇ ಯಾವನಾರ ಒನ್ ಟು ಡಬಲ್ ರೇಟ್ ಕೇಳಿದ್ರ ಕೊಟ್ಟು ಬರ್ತಾನೋ ಏನ ಮನಿ ತಂದು ಮುಟ್ಟಿಸ್ತಾನೋ ದೇವ್ರೇ ಬಲ್ಲ. ಸಾರಾಯಿ ತಾಯವ್ವ, ನೀನ ಕಾಯ್ಬೇಕೆವ್ವ. ನಿನ್ನ ನಂಬದವ್ರನ್ನಂತೂ ಪೂರಾ ದಂಡಿಗೆ ಹಚ್ಚಿ ಇನ್ನು ನನ್ನ ಏನ್ ಮಾಡ್ತಿ ನೋಡುವ.
ಎಲ್ಲವೂ ನನ್ನ ಕೈಯಾಗಿದೆ ಮಗು. ಸದ್ಯ ನಾನಿತ್ತ ಅಮೃತ ತೀರ್ಥವೇ ಬೇಕು ನಿನಗೆ. ಭಯ ಪಡಬೇಡ, ನಿನ್ನ ಕಳ್ಳು ಕುದಿಯುವುದಿಲ್ಲ.
ಅಯ್ಯೋ ಮತ್ ಬಂದೆ ಬೇ, ತಪ್ಪಾತ್ ಬೇವ್ವ.
ಹಂಗಿದ್ರ ನಾ ಹೋಗ್ ಬರ್ಲಾ ಮಗನ? Take care, all the best, God bless.
ಏ ಇಂಗ್ಲಿಷ್ ತಿಳಿದಿಲ್ವೇ ನನಗೆ? ನೀ ಇಂಗ್ಲಿಷ್ನಾಗ ಮಾತಾಡಿದ್ರೆ ಹೆಂಗಿದು?
ಏನಂದಿ ಮಗನ? ನಾನು ಬರೇ ಜಸ್ಟ್ ನೈಂಟಿ ಅಷ್ಟ ನಿನ್ ಹೊಟ್ಟೆ ಹೊಟ್ಟೆ ಅಂದ್ರು ಬೇಕಾದಂಗ ಇಂಗ್ಲಿಷ್ ಮಾತಾಡ್ತೀನಿ ನೀನ. ಈಗ ನೋಡಿದ್ರೆ ನಾನು ಇಂಗ್ಲಿಷ್ ನಿನಗ್ ತಿಳಿವಲ್ದಂತೀಯ?
ಎಲ್ಲಾ ನಿನ್ನ ಮಹಿಮೆ ತಾಯಿ. ನೀವು ಒಳಗ್ ಹೊಕ್ಕಾಗಷ್ಟ ಇಂಗ್ಲಿಷ್ ಮಾತು ಹೊರಗೆ ಬರ್ತಾವು. ಸಮಗ್ರ ಜಗತ್ತಿಗೆ ಆಧಾರ ನೀನು, ಆಧಾರ್ ಕಾರ್ಡ್ ಇರ್ಲಾರ್ದಕ್ಕಿ.
ನನಗ ಆಧಾರ್ ಕಾರ್ಡಿನ ಅವಶ್ಯಕತೆ ಇಲ್ಲ ಮಗನ. ನಾನು ಇಡೀ ಜಗತ್ನಾಗ ಅದೇನಿ. ನನಗ ನೂರ ಎಂಟು ಹೆಸರ್ಲೆ ಕರೀತಾರ, ನನಗ ನೂರ ಎಂಟು ಬ್ರ್ಯಾಂಡ್ ಅದಾವು, ಮತ್ತ ನೂರಾರು ಜಗತ್ತಿನೊಳಗ ನೂರಾರು ನಮೂನಿ ಕರೀತಾರ ನನ್ನ. ಯಪ್ಪ, ಶ್ರೀಮಂತರ ಬ್ರ್ಯಾಂಡ ಬೇರೆ, ಬಡವ್ರ ಬ್ರ್ಯಾಂಡ ಬೇರೆ, ಮತ್ತ ನಿನ್ನಂತವ್ರ ಬ್ರ್ಯಾಂಡ ಬೇರೆ. ಕಷ್ಟಕ್ಕೂ ನಾನ ಬೇಕು, ಮತ್ತ ಯಾರ್ಯಾರ ಕೈ ಕೊಟ್ಲಂದ್ರ ಅವ್ರಿಗೆ ಹೋಗಿ ಸಮಾಧಾನ ಮಾಡಾಕು ನಾನ ಬೇಕ. ಯಾರ ಹುಟ್ಟಿದ್ರು ನಾನ್ ಬೇಕ, ಮತ್ತೆ ಯಾರ ಸತ್ರು ಸಮಾಧಾನ ಮಾಡಾಕು ನಾನ್ ಬೇಕ, ಖುಷಿ ಹೆಚ್ಚಾದ್ರೂ ನಾನ್ ಬೇಕ. ಒಟ್ಟ ನಿಮ್ಗೆಲ್ಲಾರಿಗೂ ನಿಮ್ಮ ಅನುಕೂಲ ತಕ್ಕಂತ ನನ್ನ ಆಶೀರ್ವಾದ ನಿಮಗ್ ಬೇಕೇ ಬೇಕು.
ಆದ್ರೂ ಊರ್ ಮುಂದಿನ ಹೊಲ ಮನಿ ಮಾರ್ಷೆ ಬಿಟ್ಟೆವ್ವ ಅಂತ ಹಾಡ ಹಾಡ್ತಾರ ಬೇ ಸಾರಾಯಿ ತಾಯವ್ವ.
ನಾನ್ ಇದುವರೆಗೂ ಯಾರ ಹೊಲ ಮನಿನೂ ಮಾರಿಸಲ್ಲಪ್ಪ. ನನ್ ಮ್ಯಾಲಿನ ಅತಿಯಾದ ಭಕ್ತಿಯಿಂದ ತಾನು ತೀರ್ಥ ಸೇವನೆ ಮಾಡಿಸಿ ನನ್ನ ಭಕ್ತರಿಗೆ ತನ್ನ ಕೈಯಿಂದ ತಾನ ತೀರ್ಥ ಸೇವನೆ ಕುಡಿಸಿ, ಒಟ್ಟ ಈ ಭಕ್ತಿ ಪ್ರೀತಿ ಬಹಳಷ್ಟು ಉಕ್ಕೇರಿದ್ರ ನಾನಾರ ಏನ್ ಮಾಡ್ಲಪ್ಪ? ಈ ಭಕ್ತಿ ಅನ್ನೋದು ಹಿಂಗ ಇನ್ನೊಂದ್ ಎಂಟತ್ತು ವರ್ಷ ರಾತ್ರಿ ಹಗಲಿ ಮುಂದುವರಿತಂದ್ರ ನಾ ಬ್ಯಾಡಂದ್ರು ಹೊಲ ಮನಿ ತಾನ ತಾನ ಮಾಡ್ತದೆ ಅಪ್ಪ. ಅದ.
ಓಹೋ, ನಿನ್ನ ಮ್ಯಾಲಿನ ಅತಿಯಾದ ಆರಾಧನೆಯಿಂದಲೇ ಹೊಲ ಮನಿ ಎಲ್ಲ ಹಾಳಾಗಿ ಹತ್ತಿ ಬಿತ್ಕೊಂಡು ಹೊಕ್ಕೈತೆ ಅಂದಂಗಾತು.
ಅಲ್ಲ ಯಪ್ಪ, ಹುಣ್ಣಿಮೆ ಅಮಾವಾಸ್ಯೆ ಹಬ್ಬ ಹರಿದಿನ ಅಷ್ಟ ನಾ ಕರುಣಿಸಿದ ತೀರ್ಥನ ಎರ್ಕೋಬೇಕ. ಅದನ್ ಬಿಟ್ಕೊಟ್ಟು ಮುಂಜಾನೆಯಿಂದ ರಾತ್ರಿವರೆಗೂ ಇದನ್ನ ಎರ್ಕೋಂತ ಹೊಂಟ್ರ ಹೊಲ ಮನೆಗೆ ಹೋಗದ ಇನ್ನೇನ್ ಮಾಡ್ತೈತಿ?
ಏ ನೀ ಬಾಳ ಬೆರಿಕೆದಿ ಬಿಡ್ಬೆ. ಒಟ್ಟು ನಿನ್ನ ತಪ್ಪು ನಾನು ನಿನ್ನ ಮೇಲೆ ಹಾಕೊಳ್ಳೋದನ್ನ ಇಲ್ಲ ನೋಡು ನೀನು. ಅವ್ವ ಮದರಾದೇವಿ.
ಹ್ಞೂನಪ್ಪ, ಈ ಮಧುರಾದೇವಿ ಇಲ್ಲಂದ್ರ ಹೆಂಗ? ನಾ ಬ್ಯಾಡ ಅಂದ್ರು ನನ್ನ ಮ್ಯಾಲಿಂದ ಪ್ರೀತಿ ಭಕ್ತಿ ಒಟ್ಟ ಕಡಿಮೆ ಆಗುದಿಲ್ಲ ನೋಡು ನನ್ನ ಮಗನ. ಈ ಕಾಲೇಜ್ ಕಲಿಯೋ ಹುಡುಗರ್ಲಿಂದ ಹಿಡ್ಕೊಂಡ ಇಂದು ನಾಳೆ ಅಂತ ಸಾಯ ಮುದುಕರ್ವರೆಗೂ ನನ್ನ ಮ್ಯಾಲಿಂದ ಪ್ರೀತಿ ಭಕ್ತಿ ಒಟ್ಟ ಕಡಿಮೆ ಆಗುದಿಲ್ಲ ನೋಡ್ಪ. ಮತ್ತೆ ಈ ಕಾಲೇಜ್ ಕಲಿಯೋ ಹುಡುಗರು ಕುಡಿಯೋದ್ ನೋಡಿ ನನ್ನ ಕಳ್ಳು ಚುರ್ರನಾಗತ್ತ ನೋಡ್ಪ.
ಇವತ್ತ ತೀರ್ಥ ಸಿಗ್ಲಾರ್ದಕ್ಕ ಕರಳು ಚುರ್ರನ್ನಾಕತ್ತಿದ್ವು. ಇವತ್ತ ಹೊಟ್ಟೆ ತುಂಬ ಕುಡಿದು ಮಲ್ಕೋಬೇಕಂತ ಮಾಡಿದ್ದೆ.
ಹೊಟ್ಟೆ ತುಂಬ ಕುಡಿದು ಮಕ್ಕೋವಲ್ಲಕ್ಕ, ನಾಳೆ ಮುಂಜಾನೆ ಏಳುವ ಕುಡಿ, ಮತ್ ಮ್ಯಾಲ ಹೋಗೋ ಕುಡಿಬೇಡ.
ಹೊಗ್ಗೋ ನಾವು ಕರ್ಮಪ್ಪ ಇದು ಸುದ್ದಾದ ಬಾಳೆ. ನೀನು ಬುದ್ಧಿ ಹೇಳಕ್ ಬಂದೆ, ಇಲ್ಲಿ ಸೆರೆ ಸಿಗಲ್ಲ ಅಂತೇಳಿ ನಾನು ಟೆನ್ಷನ್ ಆಗತೈತಿ ಇಲ್ಲಿ.
ಯಪ್ಪ, ನಾ ಇನ್ ಬರ್ತೀನಿ. ನಿನ್ನ ಟೆನ್ಷನ್ ನನ್ನ ಕೈ ನೋಡಕ್ ಆಗೋಲ್ದು, ಮತ್ ನಿನ್ನ ನೋಡಿದ್ರ ನನಗೂ ಭಯಂಕರ ಕಾಣಿಸ್ತೀನಿ. ನಾ ಇನ್ ಬರ್ತೀನಪ್ಪ.
ಏ ತಡಿವೆ, ಹಂಗೇನ ಆಗುದಿಲ್ಲ. ಆ ಸೆರೆ ಬರೋ ಮಠ ನನಗೊಂದು ಗುಟ್ಟಕ್ಕೆ ಆಶೀರ್ವಾದ ಮಾಡಿ ಹೋಗು.
ನಿನ್ ಲಿವರ್ ನಿನ್ ಕೈಯಾಗ ಐತಿ ಮಗನ, ಇದ್ರಾಗ ನನ್ ತಪ್ಪೇನೂ ಇಲ್ಲ. ದೇವ್ರ ನಿಂಗ ಒಳ್ಳೇದ್ ಮಾಡ್ಲಿ. ನಿನ್ ಲಿವರ್ ಯಾವಾಗೂ ಚಲೋನ ಇರ್ಲಿ. ತೆಗಿ ಮಗನ ಬಾಯಿ.
ಆ ಈಗ ಸ್ವಲ್ಪ ಬಾಯಿ ಆರ್ದಂಗ ಆತ್ ನೋಡು. ಹಾ, ಬಾದಾಮ್ ರಾಜ್ ಬರೋ ಮಠ.
ಹೆಂಗೋ ಮಧ್ಯಾಹ್ನ ಆಯ್ತ, ಏನ್ ಕೆಲ್ಸಾನ ಆಗಿಲ್ಲ. ಎಷ್ಟು ಶೇರೆ ಇದ್ರೇನ ಜಾಗನೇ ಇಲ್ಲ ಅಂತಂದ್ರ ವಜ್ಜಿ ಐತ ನನ್ ಬಾಳೆ.
ಬಹುತೇಕ ಎದುರು ಪುಕ್ಲನವ್ರು ಸಾಹೇಬ ಹೇಳ್ದಂಗೆ ಇವ ಸಿವಿಲ್ ಪೊಲೀಸ್ ಇರ್ಬೇಕು. ಏನೇ ಆಗ್ಲಿ ನಾನು ಹುಷಾರಾಗಿ ಹೋಗ್ಬೇಕು. ಬರೀ ಸಿಗ್ನಲ್ ಅಷ್ಟೇ ಕೊಡ್ಬೇಕು ನಾನು, ಯಾರಿಗೂ ಬಾಯ್ ಬಿಡಬಾರ್ದು.
ಚೆನ್ನಪ್ಪರ ಚೆನ್ನಪ್ಪರ, ನನ್ ಇಲ್ಲೇ ಬಿಡ್ರಿ, ನಮ್ ದೋಸ್ತ ಇಲ್ಲೇ ನಿಂತಾನ.
ಏ, ನಮ್ ದೋಸ್ತು ಇಲ್ಲಿ ನಿಂತಾನಲ್ಲ.
ಏ ಮಣಿಕಾಂತ, ಇಲ್ಲಾಕ್ ನಿಂತಿ? ಅವ ಚಂದ್ರ ಏನ್ ಅನ್ಕೊಂಡು ಏನೋ.
ಏನಿಲ್ಲ ಮಾರಾಯ, ಎರಡು ದಿನ ಬಾರ್ ಬಂದದವ, ಸ್ಟಾಕ್ ಮಾತ್ರ ನನ್ನ ಕಡೆ ಐತಿ, ಆದ್ರೆ ಜಾಗನೇ ಸಿಗವಲ್ತು ಕುಡಿಯಾಕ.